ಏನಿದು ಶಿಮ್ಲಾ ಒಪ್ಪಂದ? ಈ ಒಪ್ಪಂದ ಯಾರ ನಡುವೆ ಆಗಿತ್ತು? ಪಾಕಿಸ್ತಾನ ಶಿಮ್ಲಾ ಒಪ್ಪಂದವನ್ನು ರದ್ದು ಮಾಡಿದ್ದರಿಂದ ಭಾರತಕ್ಕೆ ಅನುಕೂಲವಾಗುವುದೇ? ಶಿಮ್ಲಾ ಒಪ್ಪಂದವನ್ನು ರದ್ದು ಮಾಡಿ ತನ್ನ ಖೆಡ್ಡವನ್ನು ತಾನೇ ತೋಡಿಕೊಂಡಿದ್ದೇ ಪಾಕ್? ಪಾಕಿಸ್ತಾನವು ಈ ಒಪ್ಪಂದವನ್ನು ಎಷ್ಟು ಬಾರಿ ಮುರಿದಿದೆ? ಭಾರತ ಪಾಕಿಸ್ತಾನ ನಡುವೆ ಇದೇ ರೀತಿಯಾಗಿ ಬೇರೆ ಯಾವೆಲ್ಲ ಒಪ್ಪಂದಗಳಿವೆ? ಏನಿದು ಶಿಮ್ಲಾ ಒಪ್ಪಂದ? ಈ ಒಪ್ಪಂದದಲ್ಲಿರುವ ಪ್ರಮುಖ ಕರಾರುಗಳೇನು? ಸ್ನೇಹಿತರೆ, ನಿಮಗೆ ಇದು ತಿಳಿದಿದೆ ಅಂದ್ಕೊಳ್ತೇನೆ. 1971ರಲ್ಲಿ ಪೂರ್ವ ಪಾಕಿಸ್ತಾನ ಅಂದ್ರೆ ಈಗಿನ ಬಾಂಗ್ಲಾದೇಶದ ಕಾರಣಕ್ಕಾಗಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಡೆದಿತ್ತು. ಆ ಯುದ್ಧದಲ್ಲಿ ಭಾರತ ಪಾಕಿಸ್ತಾನದ ವಿರುದ್ಧ ಗೆದ್ದು ಬೀಗಿತ್ತು. ಯುದ್ಧಾನಂತರ ಪಾಕಿಸ್ತಾನದ 90,000 ಸೈನಿಕರು ಯುದ್ಧದಲ್ಲಿ ಯುದ್ಧ ಕೈದಿಗಳಾಗಿ ಬಂಧಿತರಾದರು. ಭಾರತ ಮತ್ತು ಪಾಕಿಸ್ತಾನದ ನಡುವೆ ತೋರಿರುವ ಬಿಕ್ಕಟ್ಟನ್ನು ಬಗೆಹರಿಸಲು ಆ ಸಮಯದಲ್ಲಿ ಭಾರತದ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಮತ್ತು ಪಾಕಿಸ್ತಾನದ ಪ್ರಧಾನಿ ಜುಲ್ಫಿಕರ್ ಅಲಿ ಭುಟ್ಟೋ ನಡುವೆ ಒಪ್ಪಂದವೊಂದು ನಡೆಯಿತು. ಅದೇ ಶಿಮ್ಲಾ ಒಪ್ಪಂದ. ಈ ಒಪ್ಪಂದಕ್ಕೆ ಹಿಮಾಚಲ ಪ್ರದೇಶದ ಶಿಮ್ಲಾದಲ್ಲಿ ಎರಡೂ ದೇಶಗಳ ಪ್ರಧಾನಿಗಳು ಸಹಿ ಹಾಕಿದ್ರಿಂದ ಶಿಮ್ಲಾ ಒಪ್ಪಂದ ಅಂತಲೇ ಖ್ಯಾತವಾಯಿತು. ಈ ಒಪ್ಪಂದ ಎರಡೂ ದೇಶಗಳ ನಡುವಿನ ಬಿಕ್ಕಟ್ಟನ್ನು ನಿವಾರಿಸುವುದು ಮತ್ತು ಶಾಶ್ವತವಾಗಿ ಶಾಂತಿಯನ್ನು ಮರುಸ್ಥಾಪಿಸುವ ಗುರಿಯನ್ನು ಹೊಂದಿತ್ತು. ಆದರೆ ಶಾಶ್ವತ ಶಾಂತಿ ಎಂಬುದು ಒಪ್ಪಂದದ ಕರಾರಿಗಷ್ಟೇ ಸೀಮಿತವಾಯಿತು ಅನ್ನುವಂಥದ್ದು ನಮಗೆಲ್ಲ ತಿಳಿದಿರುವಂತಹ ಸಂಗತಿ. ಶಿಮ್ಲಾ ಒಪ್ಪಂದದ ಮುಖ್ಯ ಕರಾರುಗಳು ಏನು ಅಂತ ನೋಡುವುದಾದರೆ, ಹೊಸ LOC ರೇಖೆಯ ಸ್ಥಾಪನೆ. ಹೊಸ LOCಯ ನಿಯಂತ್ರಣ ರೇಖೆಯನ್ನ ಎರಡೂ ಕಡೆಯವರು ಉಲ್ಲಂಘಿಸಬಾರದು, ಅದನ್ನ ಏಕಪಕ್ಷೀಯವಾಗಿ ಬದಲಾಯಿಸಲೂಬಾರದು. ಬಾಂಗ್ಲಾದೇಶಕ್ಕೆ ಹೊಸ ದೇಶದ ಮಾನ್ಯತೆ. LOC ಅಂದ್ರೆ ಲೈನ್ ಆಫ್ ಕಂಟ್ರೋಲ್ ಮಿಲಿಟರಿ ಗುರುತುಪಡಿಸಿದ ಗಡಿಯಾಯಿತೇ ಹೊರತು ಅಧಿಕೃತವಾಗಿ ಅಂತಾರಾಷ್ಟ್ರೀಯ ಗಡಿಯಾಗಲಿಲ್ಲ. ಆ ಸಮಯದಲ್ಲಿ ಭಾರತಕ್ಕೆ ಪಾಕಿಸ್ತಾನದ ಗಡಿಯಲ್ಲಿ ಅಧಿಕೃತ ಅಂತಾರಾಷ್ಟ್ರೀಯ ಗಡಿರೇಖೆಯನ್ನು ಸ್ಥಾಪಿಸುವ ಎಲ್ಲ ಅವಕಾಶಗಳಿತ್ತು. ಒಂದು ವೇಳೆ ಆ ಕೆಲಸವನ್ನ ಅವತ್ತೇ ಮಾಡಿದ್ದರೆ ಅದು ಕಾಶ್ಮೀರದ ವಿವಾದವನ್ನ ಶಾಶ್ವತವಾಗಿ ಕೊನೆಗೊಳಿಸ್ತಾ ಇತ್ತು. ಪಾಕಿಸ್ತಾನದಿಂದಲೇ ಶಿಮ್ಲಾ ಒಪ್ಪಂದದ ಉಲ್ಲಂಘನೆ. ಪಾಕಿಸ್ತಾನ ಯಾವತ್ತೂ ನಂಬಿಕಸ್ಥ ದೇಶ ಅಲ್ಲ ಅನ್ನುವಂಥದ್ದು ನಮಗೆಲ್ಲ ಗೊತ್ತಿರುವಂಥದ್ದೇ. ಆದಾಗ್ಯೂ ಭಾರತ ಆ ದೇಶದೊಂದಿಗೆ ಅನೇಕ ಒಪ್ಪಂದಗಳನ್ನು ಮಾಡಿಕೊಂಡಿದೆ. ಶಿಮ್ಲಾ ಒಪ್ಪಂದವನ್ನು ಮೊದಲು ಉಲ್ಲಂಘನೆ ಮಾಡಿದ್ದೇ ಪಾಕಿಸ್ತಾನ. 1984ರಲ್ಲಿ ಸಿಯಾಚಿನ್ ಹಿಮನದಿಯನ್ನ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳಲು ಪ್ರಯತ್ನಿಸಿತ್ತು. ಇದಕ್ಕೆ ಪ್ರತಿಯಾಗಿ ಭಾರತ ಆಪರೇಷನ್ ಮೇಘದೂತನ್ನ ಪ್ರಾರಂಭಿಸಿ ಹಿಮನದಿಯನ್ನ ಮತ್ತೆ ನಿಯಂತ್ರಣಕ್ಕೆ ಪಡೆದುಕೊಂಡಿತ್ತು. ಇನ್ನು 1999ರಲ್ಲಿ ಕಾರ್ಗಿಲ್ ಯುದ್ಧವು ಶಿಮ್ಲಾ ಒಪ್ಪಂದದ ಸ್ಪಷ್ಟ ಉಲ್ಲಂಘನೆ ಅನ್ನುವಂಥದ್ದು ನಮಗೆಲ್ಲರಿಗೂ ಕೂಡ ಗೊತ್ತಿರುವಂತಹ ಸಂಗತಿ. ಶಿಮ್ಲಾ ಒಪ್ಪಂದವನ್ನ ಪಾಕಿಸ್ತಾನ ರದ್ದು ಮಾಡಿದ್ಯಾಕೆ? ಕಳೆದ ವಾರ ಪಾಕಿಸ್ತಾನದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯ ಬಳಿಕ ಭಾರತ ಪಾಕಿಸ್ತಾನದ ವಿರುದ್ಧ ರಾಜತಾಂತ್ರಿಕ ಸಮರವನ್ನು ಸಾರಿತ್ತು. ಸಿಂಧೂ ಜಲ ಒಪ್ಪಂದವನ್ನು ರದ್ದುಗೊಳಿಸಿತ್ತು. ಭಾರತದಲ್ಲಿರುವ ಪಾಕಿಸ್ತಾನಿ ಪ್ರಜೆಗಳನ್ನು ವಾಪಸ್ ಕಳುಹಿಸಿಕೊಡಲು ಗಡುವು ನೀಡಲಾಯಿತು. ಇದಕ್ಕೆ ಪ್ರತಿಯಾಗಿ ಪಾಕಿಸ್ತಾನ ಶಿಮ್ಲಾ ಒಪ್ಪಂದವನ್ನು ರದ್ದುಗೊಳಿಸಿತ್ತು. ಶಿಮ್ಲಾ ಒಪ್ಪಂದ ರದ್ದುಗೊಂಡಿದ್ದರಿಂದ ಭಾರತಕ್ಕೆ ಏನು ಲಾಭ?
ಮಿಲಿಟರಿ ಆಯ್ಕೆಗೆ ಮುಕ್ತ ಅವಕಾಶ. ಒಪ್ಪಂದದ ಕರಾರಿನಂತೆ ಏನೇ ಬಿಕ್ಕಟ್ಟು ಎದುರಾದರೂ ಕೂಡ ಎರಡೂ ದೇಶಗಳು ಪರಸ್ಪರ ಶಾಂತಿಯುತವಾಗಿ ಬಗೆಹರಿಸಿಕೊಳ್ಳಬೇಕಿತ್ತು. ಈ ಒಪ್ಪಂದದ ರದ್ದತಿಯ ನಂತರ ಭಾರತಕ್ಕೆ ಆಯ್ಕೆಗಳು ಮುಕ್ತವಾದಂತಿದೆ. ಮಿಲಿಟರಿ ಶಕ್ತಿಯನ್ನು ಬಳಕೆ ಮಾಡಿ ತಲೆದೋರಿರುವ ಬಿಕ್ಕಟ್ಟನ್ನು ನಿವಾರಿಸುವ ಆಯ್ಕೆ ಭಾರತದ ಮುಂದೆ ಮುಕ್ತವಾಗಿದೆ. LOCಗೆ ಇಲ್ಲ ಬೆಲೆ. ಶಿಮ್ಲಾ ಒಪ್ಪಂದದ ಮುಖ್ಯ ಕರಾರೇ LOC ಆಗಿತ್ತು. ಈಗ ಒಪ್ಪಂದವೇ ಅಮಾನತ್ತಾಗಿರುವಾಗ LOC ಪ್ರಶ್ನಾರ್ಹವೇ ಆಗಿರುತ್ತೆ. ಈಗ ಭಾರತಕ್ಕೆ ಹೊಸ ಅಂತಾರಾಷ್ಟ್ರೀಯ ಗಡಿಯನ್ನು ಸೃಷ್ಟಿಸುವ ಎಲ್ಲ ಅವಕಾಶಗಳಿವೆ. ಈ ವಿಚಾರದಲ್ಲಿ ಭಾರತದ ಮುಂದಿನ ನಡೆ ಕುತೂಹಲಕಾರಿಯಾಗಿದೆ. ಇವಿಷ್ಟಲ್ಲದೆ ಭಾರತ ಮತ್ತು ಪಾಕಿಸ್ತಾನವು ಮೂರನೇ ರಾಷ್ಟ್ರದ ಸಹಾಯವಿಲ್ಲದೆ ದ್ವಿಪಕ್ಷೀಯವಾಗಿ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಬೇಕು ಅಂತ ಹೇಳಿ ಶಿಮ್ಲಾ ಒಪ್ಪಂದ ಹೇಳುತ್ತೆ. ಈಗ ಒಪ್ಪಂದವೇ ರದ್ದಾಗಿರುವುದರಿಂದ ಜಾಗತಿಕ ರಾಷ್ಟ್ರಗಳ ಸಹಾಯವನ್ನು ಪಡೆಯೋದಕ್ಕೆ ಎರಡೂ ರಾಷ್ಟ್ರಗಳಿಗೆ ಅವಕಾಶಗಳಿದ್ದಾವೆ. ಆದರೆ ಭಾರತ ತನ್ನ ನವ ವಿದೇಶಾಂಗ ನೀತಿಯಿಂದ ಜಗತ್ತಿನ ಬಹುತೇಕ ರಾಷ್ಟ್ರಗಳನ್ನು ತನ್ನೆಡೆಗೆ ಸೆಳೆದಿದೆ. ಈಗಾಗಲೇ ಅನೇಕ ದೇಶಗಳು ಪೆಹಲ್ಗಾಮ್ ದಾಳಿಯನ್ನು ಖಂಡಿಸಿ ನಾವು ಭಾರತದ ಪರ ನಿಲ್ತೇವೆ ಅಂತ ಹೇಳಿ ಭಾರತಕ್ಕೆ ಬೆಂಬಲವನ್ನು ನೀಡಿದೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಇನ್ನೂ ಅನೇಕ ಒಪ್ಪಂದಗಳಿವೆ. ಅದು ಯಾವುದು ಅಂತ ಹೇಳಿದರೆ 1950ರ ನೆಹರು ಲಿಯಾಖತ್ ಒಪ್ಪಂದ. ಇದು ಉಭಯ ದೇಶಗಳು ಧಾರ್ಮಿಕ ಅಲ್ಪಸಂಖ್ಯಾತರನ್ನ ರಕ್ಷಣೆ ಮಾಡಬೇಕು ಅನ್ನುವಂಥ ಒಪ್ಪಂದ. ಆದರೆ ಇದನ್ನು ಚಾಚೂ ತಪ್ಪದೆ ಪಾಲನೆ ಮಾಡಿದ್ದು ಮಾತ್ರ ಭಾರತ. 1974ರ ತೀರ್ಥಯಾತ್ರಾ ಶಿಷ್ಟಾಚಾರ ಒಪ್ಪಂದ. ಇದು ಗಡಿಯಾಚೆಗಿರುವ ತೀರ್ಥಕ್ಷೇತ್ರಗಳಿಗೆ ಭೇಟಿ ನೀಡಲು ಅವಕಾಶಗಳನ್ನು ಕಲ್ಪಿಸುತ್ತೆ. 2019ರ ಕರ್ತಾರ್ಪುರ ಕಾರಿಡಾರ್ ಒಪ್ಪಂದ. ಭಾರತದಲ್ಲಿರುವ ಸಿಖ್ ಸಮುದಾಯದವರಿಗೆ ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದಲ್ಲಿರುವ ಕರ್ತಾರ್ಪುರ ಗುರುದ್ವಾರಕ್ಕೆ ಭೇಟಿ ನೀಡಲು ಅನುಮತಿ ಕಲ್ಪಿಸುವಂತಹ ಒಪ್ಪಂದ. ಒಟ್ಟಿನಲ್ಲಿ ಭಾರತದ ದಿಗ್ಬಂಧನಕ್ಕೆ ಸಡ್ಡು ಹೊಡೆದು ಶಿಮ್ಲಾ ಒಪ್ಪಂದವನ್ನು ರದ್ದುಗೊಳಿಸಿ ಹೇಗಾಗಿದೆ ಅಂತ ಹೇಳಿದರೆ ಪಾಕಿಸ್ತಾನ ತನ್ನ ಖೆಡ್ಡವನ್ನು ತಾನೇ ತೋಡಿಕೊಂಡಂತಾಗಿದೆ. ಶಿಮ್ಲಾ ಒಪ್ಪಂದದ ರದ್ದತಿಯನ್ನೇ ದೃಷ್ಟಿಯಾಗಿರಿಸಿಕೊಂಡು ಭಾರತದ ಮುಂದಿನ ನಡೆಯಂತೂ ಅತ್ಯಂತ ಕುತೂಹಲಕಾರಿಯಾಗಿದೆ. ಪಾಕಿಸ್ತಾನ ರಾತ್ರಿ ತೋಡಿದ ಬಾವಿಗೆ ಹಗಲು ಬಿದ್ದ ಕೋತಿಯ ಕಥೆಯಂತಾಗಿದೆ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.